Hello everyone, welcome back to my channel Sonu's Special. ಇವತ್ತು ಕೇವಲ ಮೂರೇ ಮೂರು ಪದಾರ್ಥನ ಉಪಯೋಗಿಸ್ಕೊಂಡು delicious ಆಗಿರ್ತಕ್ಕಂಥ ಒಂದು ಸ್ವೀಟ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ತಡ ಯಾಕೆ, ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಸಿಪಿನ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕಪ್ ಅಕ್ಕಿನ ನೀರಲ್ಲಿ ಒಂದು ಮೂರು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಈ ಅಕ್ಕಿ ಬಂದ್ಬಿಟ್ಟು ನಾವು ದೋಸೆಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಅಂತ ಏನು ಕರಿತೀವಿ ಅದೇ ಅಕ್ಕಿ ಆಗಬೇಕು. ಸೋನಾ ಮಸೂರಿ ಆದರೆ ಚೆನ್ನಾಗಿರಲ್ಲ. ಅಕ್ಕಿ ಚೆನ್ನಾಗಿ ನೆಂದ ಮೇಲೆ ವಾಶ್ ಮಾಡಿ ನಾನೊಂದು ಮಿಕ್ಸರ್ ಜಾರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಯಾವ ಕಪ್ಪಲ್ಲಿ ಅಕ್ಕಿನ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಬೆಲ್ಲ ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ಪು ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ನಾವಿಲ್ಲಿ ಬೆಲ್ಲ ಸೇರಿಸಿರೋದ್ರಿಂದ ನೀರು ಹಾಕೋ ಅಂಥ ಅವಶ್ಯಕತೆ ಇಲ್ಲ, ಹಾಗೆ ರುಬ್ಕೊಳ್ಬೋದು. ನೋಡಿ ಎಷ್ಟು ನುಣ್ಣದಾಗಿ ರುಬ್ಬಿದ್ದೀನಿ ಅಂತೇಳಿ, ಇಷ್ಟು ಸಾಫ್ಟಾಗಿ ಇರಬೇಕಾಗತ್ತೆ. ಹಾಗೆ ಈ ಕಡೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೊಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ನಾವು ಹೇಗೆ ಕೇಕ್ನ ಬೇಕ್ ಮಾಡ್ತೀವಿ ಆ ರೀತಿ ಮಾಡಬೇಕಾಗತ್ತೆ. ಜೊತೆಗೆ ನಾನಿಲ್ಲೊಂದು ತಟ್ಟೆ ತಗೊಂಡು ಅದಕ್ಕೆ ಎಣ್ಣೆನ ಅಪ್ಲೈ ಮಾಡಿ ಇವಾಗ ನಾನು ಏನು ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ತಿಕ್ಕಾಗಿದ್ರೇ ಚೆನ್ನಾಗಿರುತ್ತೆ, ತುಂಬ ತೆಳುವಾಗಿರೋದು ಬೇಡ. ಇಡ್ಲಿ ಪಾತ್ರೆಲಾದರೆ ಇನ್ನೂ ತುಂಬ ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೋದು. ನಮ್ಮನೆ ಇಡ್ಲಿ ಪಾತ್ರೆ ಬೇರೆ ಥರ ಇತ್ತು, ಹಾಗಾಗಿ ನಾನು ಈ ರೀತಿ ಪಾತ್ರೆನ ಯೂಸ್ ಮಾಡಿದ್ದೀನಿ. ಆ ಪಾತ್ರೆ ಒಳಗಡೆ ಇಟ್ಟು ಒಂದು ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಹದಿನೈದು ನಿಮಿಷ ಆದಮೇಲೆ ನಾನಿಲ್ಲಿ ಓಪನ್ ಮಾಡಿದ್ದೀನಿ, ಚೆನ್ನಾಗಿ ಬೆಂದಿದೆ. ತುಂಬ ಬಿಸಿ ಇರೋದ್ರಿಂದ ತಣ್ಣಗಾದಮೇಲೆ ಹೊರಗಡೆ ತೆಗಿಬೇಕು. ಸೊ ಇದು ಈ ರೆಸಿಪಿನ ನಾನು ಆ್ಯಕ್ಚುಲಿ ನನ್ನ ಫ್ರೆಂಡ್ ಹತ್ರ ಹೇಳಿಸ್ಕೊಂಡಿದ್ದು. ಅವರು ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಹೇಳಿಸ್ಕೊಂಡು ಮಾಡಿದೆ. ತುಂಬಾ ಸಿಂಪಲ್ಲಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಅಮ್ಮ ಚಿಕ್ಕವರಿದ್ದಾಗ ಅವರು ಅಜ್ಜಿ ಮನೇಲೆಲ್ಲ ಮಾಡ್ತಾಯಿದ್ರಂತೆ ಇದನ್ನು, ಕಾಯಿಗಿಣ್ಣ ಅಂತೇಳಿ ಕರೀತಾ ಇದ್ರಂತೆ. ನಾನು ಮಾಡಬೇಕಾದ್ರೆ ಹೇಳ್ತಾಯಿದ್ರು ಹಂಗಂತ. ಟೇಸ್ಟ್ ಅಂತೂ ಆಸಮಾಗಿತ್ತು. ಇದನ್ನೇ ಚೆನ್ನಾಗಿ ಸೋಸ್ಕೊಂಡು ಇದೇ ರೀತಿ ಮಾಡಿದ್ರೆ ಅದೇ ಆಲ್ಬಾಯಿ ಆಗುತ್ತೆ. ಬಟ್ ಇದು ಆಲ್ಬಾಯಿ ಥರ ಅಲ್ಲ, ಬೇರೆ ಥರನೇ ಇತ್ತು ಟೇಸ್ಟು. ತುಂಬಾ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು, ತುಂಬಾ ಸಾಫ್ಟಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.